ಧರ್ಮಸ್ಥಳದ ಶ್ರೀ ಮಂಜುನಾಥನ ಬಗ್ಗೆ ನಿಮಗೆಷ್ಟು ಗೊತ್ತು? ಕಮೆಂಟ್ ಮಾಡಿ. ಧರ್ಮಸ್ಥಳವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಒಂದು ಪ್ರಸಿದ್ಧ ಯಾತ್ರಾ ಕೇಂದ್ರ. ಇದು ನೇತ್ರಾವತಿ ನದಿಯ ದಂಡೆಯ ಮೇಲೆ ಇದೆ. ಇಲ್ಲಿಗೆ ತಲುಪುವುದು ಹೇಗೆ ಎಂದರೆ, ಫ್ಲೈಟ್ ಮುಖಾಂತರ ಆದರೆ ಒಂದು ಗಂಟೆ, ಬಸ್ ಅಥವಾ ಕಾರ್ ಮುಖಾಂತರ ಆದರೆ ಐದರಿಂದ ಆರು ಗಂಟೆಯೊಳಗೆ ನಾವು ತಲುಪಬಹುದು. ಇನ್ನು ಶ್ರೀ ಮಂಜುನಾಥನು ನೆಲೆಸಿರುವ ಈ ಊರು ಬಹಳ ಪ್ರಸಿದ್ಧ. ಸುಮಾರು ಏಳುನೂರು ವರ್ಷಗಳ ಇತಿಹಾಸ ಇರುವ ದೇವಾಲಯದಲ್ಲಿನ ಮಂಜುನಾಥನನ್ನ ಉಡುಪಿಯ ಯತಿಗಳಾದ ಶ್ರೀ ವಾದಿರಾಜರು ಪ್ರತಿಷ್ಠಾಪಿಸಿದರು. ಇಲ್ಲಿರುವ ಮಂಜುನಾಥೇಶ್ವರನಿಗೆ ಸಂಬಂಧಿಸಿದ ಧಾರ್ಮಿಕ ಕಥೆಯೇ ಇದೆ. ಧರ್ಮಸ್ಥಳದ ಇಂದಿನ ಹೆಸರು ಅಂದ್ರೆ ಬಹಳ ಪ್ರಾಚೀನ ಹೆಸರು ಕುಡುಮ ಎಂದು. ಇಲ್ಲಿಯ ವೈಶಿಷ್ಟ್ಯಗಳು ಅಂದ್ರೆ ಇದು ಪ್ರಪಂಚದ ಅತಿ ದೊಡ್ಡ ಅನ್ನದಾನ ಕೇಂದ್ರಗಳಲ್ಲಿ ಒಂದು. ನೇತ್ರಾವತಿ ನದಿ ಸ್ನಾನ ಮಾಡುವುದರಿಂದ ಪುಣ್ಯ ಲಭಿಸುತ್ತದೆ. ಇಲ್ಲಿ ಪ್ರಾಚೀನ ವಸ್ತುಗಳು, ವರ್ಣಚಿತ್ರಗಳು, ತಾಳೆಗರಿಯ ಪ್ರಾಚೀನ ಲಿಪಿಗಳ ವಸ್ತು ಸಂಗ್ರಹಾಲಯ ಇದೆ. ಇಲ್ಲಿ ವಾರ್ಷಿಕ ಲಕ್ಷ ದೀಪೋತ್ಸವ ನಡೆಯುತ್ತದೆ. ಕರ್ನಾಟಕದ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ದೇಗುಲ ಇದು. ಧರ್ಮಸ್ಥಳ ಶಿವನನ್ನ ಆರಾಧಿಸುವ ಈ ಕ್ಷೇತ್ರದಲ್ಲಿ ಮಂಜುನಾಥ ನೆಲೆಸಿದ್ದಾನೆ.
ಓಂ ನಮಃ ಶಿವಾಯ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.